ಆ, ಇದೇ ಸಿನಿಮಾಗೆ ಸಂಬಂಧಪಟ್ಟಂತೆ ಸರ್, ಈ ಕಾಪ್ನ ಪಾತ್ರ ಹಿಂದಿನ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಇತ್ತು, ಇಲ್ಲೂ ಇದೆ. You are speaking about the children ಇಲ್ಲಿ, ಅಂದರೆ ಮಕ್ಕಳು ಕಿಡ್ನಾಪ್, ಸಮಥಿಂಗ್ ಅಬೌಟ್ that. ಮಕ್ಕಳ ವಿಚಾರ ಬಂದಾಗ ಸರ್, ನಿಮ್ಮದೇ ಟ್ರೇಲರ್ನ ಡೈಲಾಗು ದಮ್ ಹೊಡೆಯೋದು ಕಮ್ಮಿ ಮಾಡಬೇಕು ಅಂತ. Republic Kannada ಇತ್ತೀಚೆಗೆ ಒಂದು ಸ್ಟಿಂಗ್ ಆಪರೇಷನ್ ಮಾಡ್ತು, ರಹಸ್ಯ ಕಾರ್ಯಾಚರಣೆ. ಸ್ಕೂಲ್ ಮಕ್ಕಳಿಗೆಲ್ಲ ಡ್ರಗ್ ಈಸಿಯಾಗಿ ಸಪ್ಲೈ ಆಗ್ತಿದೆ ಅಂತ ಹೇಳಿ. ಅಂದರೆ ಇದೊಂದು ಆರೋಪ ಇದೆ ಸಿನಿಮಾದಲ್ಲಿ ಹೀರೋಗಳು, I'm not speaking only about the Mark, ನೀವು ಕೊಟ್ಟಿರೋ ಸಂದೇಶವನ್ನು ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಕೇವಲ ಕೈಯಲ್ಲಿರೋ ಸಿಗರೆಟ್ ನೋಡಿ ಕಾಪಿ ಮಾಡೋದು ಮಾತ್ರ ಅಲ್ಲ, ನೀವು ದಮ್ ಹೊಡೆಯೋದನ್ನು ಕಮ್ಮಿ ಮಾಡಬೇಕು ಅನ್ನೋದನ್ನು ಕೂಡ ಗಮನಿಸಬೇಕು ಜನ ಅಂತ.
ಸಿ, ಎರಡು ಉತ್ತರ ಕೊಡ್ತೀನಿ ಇದಕ್ಕೆ, ನೀವು ಹೇಳಿದ್ದಕ್ಕೆ ಆಮೇಲೆ ಬರ್ತೀನಿ. ಮೊದಲನೇದು, ಸಿನಿಮಾ ಮೇಲೆ ಎಲ್ಲ ಜವಾಬ್ದಾರಿ ಹಾಕಬೇಡಿ. ಸಿನಿಮಾ ಸ್ಕೂಲ್ ಅಲ್ಲ. ಏನಾಗಿದೆ, ಈಸಿ ಟಾರ್ಗೆಟ್ ಆಗಿದೆ. ಯಾರಿಗಾರು ಏನಾರು ಆಯ್ತಾ ಸಿನಿಮಾದವ್ರು ಯಾರು ಬರ್ತಾ ಇಲ್ಲ, ಏನಾರು ಆಯ್ತಾ ಸಿನಿಮಾದವ್ರು ಹೇಳ್ಕೊಟ್ರು ಅಂದರೆ ಸಿನಿಮಾದಲ್ಲಿ ಎಷ್ಟೋ ಸಾವಿರ ಒಳ್ಳೇದು ಹೇಳ್ಕೊಟ್ಟಿದ್ದು, ಅದನ್ನೇ ಕಲ್ತಿಲ್ಲ. ಸಿನಿಮಾದಲ್ಲಿ ಎಲ್ಲ ಹೇಳ್ತೀವಿ ನಾವು, ಯಾವುದೋ ಒಂದೊಂದು ತೊಗೊಂಡು. ಸಿನಿಮಾ is not that. ಸ್ಕೂಲೇ ಹೇಳ್ಕೊಡೋಕ್ಕಾಗದೇ ಇರೋದು. ಹತ್ತು ವರ್ಷ ಒಂದು ಸ್ಕೂಲಲ್ಲಿ ಓದಿರ್ತೀರಿ, ಎರಡು ವರ್ಷ ಪಿ ಯು ಸಿ ಓದಿರ್ತೀರಿ, ಮೂರು ನಾಲ್ಕು ವರ್ಷ ಇದರಲ್ಲಿ ಡಿಗ್ರಿಯಲ್ಲಿ ಓದಿರ್ತೀರಿ. ಅದೇ ಹೇಳ್ಕೊಡೋಕ್ಕಾಗದೇ ಇರೋದು ಎರಡೂವರೆ ಗಂಟೆ ಸಿನಿಮಾ ಹೆಂಗೆ ಹೇಳ್ಕೊಡತ್ತೆ ನಿಮಗೆ? ಒಂದು ತಂದೆ ತಾಯಿ ಒಟ್ಟಿಗೆ ಮೂವತ್ತು ಮೂವತ್ತೈದು ವರ್ಷ ಬೆಳೆದಿರ್ತೀವಿ, ಅವರೇ ಹೇಳ್ಕೊಡೋಕ್ಕಾಗದೇ ಇರೋದು ಒಂದು ಎರಡೂವರೆ ಗಂಟೆ ಸಿನಿಮಾ ಹೆಂಗೆ ಹೇಳ್ಕೊಡೋಕ್ಕಾಗುತ್ತೆ? It is an easy target because ಅಲ್ಲಿ ನೇಮ್ ಇದೆ, ಫೇಮ್ ಇದೆ, ದುಡ್ಡಿದೆ ಅನ್ನೋಕ್ಕೂ ಎಲ್ಲ ಸಿನಿಮಾ ಸಿನಿಮಾ ಸಿನಿಮಾ. ಯಾಕಮ್ಮ ಜನದ ಸಮಾಜ ಕಳಕಳಿ ಯಾಕೆ ನಿಮಗಿಲ್ವಾ ನಮಗಿಲ್ವಾ? ಒಬ್ಬ ಪುಸ್ತಕ ಬರೆಯೋನಿಗೂ ಇದೆ, ಪ್ರಾವಿಷನಲ್ ಸ್ಟೋರ್ ಇಟ್ಟವ್ರಿಗೂ ಇರಬೇಕು, ಪ್ರತಿಯೊಬ್ಬರಿಗೂ ಇರಬೇಕು ಸಮಾಜ ಅಂದಮೇಲೆ. Let me tell you, ಏನೇ ಬಂದರೂ ಸಿನಿಮಾ ಮಾತ್ರ ಜವಾಬ್ದಾರರಲ್ಲ. ಈಗ ನೀವು ಡ್ರಗ್ ವಿಚಾರಕ್ಕೆ ಬರ್ತೀನಿ, ಅದು ಹೇಳಿದ್ರಿ, ಎತ್ತಿ ವಾಯ್ಸು ನಿಮಗಿರೋ ತಾಕತ್ತು ನಮಗಿಲ್ಲ ಸಿನಿಮಾದವ್ರಿಗೆ. ನಮ್ದು ಎರಡೂವರೆ ಗಂಟೆ ಅಷ್ಟೇ ಇರೋದು ಕೆಲಸ, ಅದು ಆ ಎರಡೂವರೆ ಗಂಟೆ ಹೇಳೋದಕ್ಕೆ ಒಂದು ವರ್ಷ ಒದ್ದಾಡ್ತೀವಿ ನಾವು. ನೀವು ನೆಕ್ಸ್ಟ್ ಎರಡೂವರೆ ಗಂಟೆ ಮಾಡೋ ನ್ಯೂಸ್ ಈ ಎರಡೂವರೆ ಗಂಟೆ ಡಿಸೈಡ್ ಮಾಡ್ಬೋದು, ಎತ್ರಿ. ಆ್ಯಂಡ್ ಇನ್ನೊಂದೇನಾಗುತ್ತೆ, ಪವರ್ ಹಿಡ್ಕೊಂಡು ಕೂತಿರೋದು ಯಾರು ರಾಜಕೀಯದಲ್ಲಿ? ಅವ್ರು ಡಿಸೈಡ್ ಮಾಡಿದ್ರೆ ಪವರ್ ಇರೋದು ಯಾರ ಕೈಲಿ ಈ ಕಡೆ ಹ್ಯಾಂಡಲ್ ಮಾಡೋಕ್ಕೆ? ಪೊಲೀಸ್ ಅವ್ರ ಕೈ. You think they can do? They will finish everything like that. But ಆ ಸ್ಟೆಪ್ಸ್ ಅವ್ರು ತೊಗೊಬೇಕಾಗತ್ತೆ, ಕರೆಕ್ಟ್? ಈಗ ನಾನು ಎಷ್ಟೇ ಸಿನಿಮಾ ಮಾಡಿದ್ರು ನನ್ನ ಮಗುನ ಸ್ಕೂಲಿಗೆ ಕಳಿಸಿದಾಗ ಆ ಟೀಚರ್ ಮೇಲೆ ಡಿಪೆಂಡ್ ಆಗ್ಬೋದು. ಇಲ್ಲ ಇಲ್ಲ ಸ್ಕೂಲ್ಗೆ ಹೋಗ್ಬೇಡ, ಸಿನಿಮಾ ನೋಡ್ಕೊಳ್ಳಿ ಅಂತ ಹೇಳೋಕ್ಕಾಗುತ್ತ ನಾನು?
ಹ್ಮ್
ದಮ್ ಹೊಡೆಯೋದು ಕಮ್ಮಿ ಮಾಡು is definitely not a moral science. ಆ ಸಂದರ್ಭಕ್ಕೆ ಬೇಕಾಗಿರೋಂಥ ಒಂದು ಸಿಚುವೇಶನ್ ಅದು ನಾವು ಮಾತಾಡ್ತೀವಿ. But all said and done, yes, certain ethics ಬಿಟ್ಟು ನಾವು ಹೋಗಬಾರ್ದು, ಅದು ವೈಯಕ್ತಿಕ ಆಗುತ್ತವ. ನನ್ನ ಸಿನಿಮಾದಲ್ಲಿ ಇದೆಲ್ಲ ಇರ್ಕೂಡ್ದು, ಅದು ನನ್ನ ವೈಯಕ್ತಿಕ.
ಹ್ಮ್
ಅವ್ರ ಸಿನಿಮಾದಲ್ಲಿ ಇರ್ಕೂಡ್ದು, ಅದು ಇಂಟರ್ಫಿಯರೆನ್ಸ್, ಅದು ಅವ್ರಿಗೆ ಬಿಟ್ಟಿದ್ದು. ಅಲ್ಟಿಮೇಟ್ಲಿ ನೋಡೋದು ಯಾರು? ನೀವು. ನೀವು ಡಿಸೈಡ್ ಮಾಡಿ ನಿಮಗೇನು ಬೇಕು. ನಿಮಗೆ ಯಾವುದೋ ಒಂದು ಆಗಲಿಲ್ಲ ಅಂದ ಮಾತ್ರಕ್ಕೆ ಅವ್ರದ್ದು ಧ್ವನಿ ಎತ್ಬಿಟ್ಟು ಅದು ಯಾಕೆ ಮಾಡ್ತಾ ಇದ್ದಾರೆ ಅವರು, ಅದೆಲ್ಲ ತಪ್ಪು. ಆದರೆ ಅವ್ರು ತಪ್ಪಾದರೆ ಜೈಲೊಳಗಿರ್ಬೇಕಿತ್ತಲ್ಲ, ಎತ್ಕೊಂಡು ಹೋಗ್ಬೇಕಿತ್ತಲ್ಲ ಅವ್ರನ್ನ. ಈಗ ನಾನು ನಾಳೆ ಏನಾರ ತಪ್ಪು ಮಾಡಿ ನನ್ನ ಸಿನಿಮಾ ಮೂಲಕ ಏನಾರ ತಪ್ಪು ಹೇಳಿದ್ರೆ ಏನಾರು ಆಗತ್ತವ? ನಾನು as long as you know that you are not doing anything wrong, you are okay.
Isn't it? ಈಗ ನಿಮ್ದು ನ್ಯೂಸ್ ತೊಗೊಳೋಣ, ಎಲ್ಲಿವರೆಗೆ ನೀವು ತ- ಆ, ತಪ್ಪು ದಾರಿಯಲ್ಲಿ ನ್ಯೂಸ್ ಮಾಡಲ್ವೋ ನಿಮ್ಮದು ನ್ಯೂಸ್ ನ್ಯೂಸೇ. ದಾರಿ ತಪ್ಪುದಲ್ಲಿ ನಿಮಗೂ ಡೆಫರ್ಮೇಷನ್ ಬರ್ತವೆ. How you fight it is secondary. I am only talking the surface level.
Understood.
Correct. ಇಲ್ಲಿರ್ಬೇಕಾದ್ರೆ cinema ಬಂದ್ಬಿಟ್ಟು ಸಿನಿಮಾ ಮೇಲೆ ಎಲ್ಲ ಹಾಕೋದು ತಪ್ಪಾಗತ್ತೆ. Number one, I will not agree.
ಹ್ಞೂ
ನಮಗೂ ಜವಾಬ್ದಾರಿ ಇರಬೇಕು. ಇಲ್ಲದೆ ಇರೋದನ್ನ ಹೇಳಿ ಏನೋ ತಲೆಯಲ್ಲಿ ತುರ್ಕಕ್ಕೆ ಹೋಗ್ಬಿಡಿ ಜನಗಳಿಗೆ ಪರ್ಸ್ಪೆಕ್ಟಿವ್ ಅನ್ನೋದು. ಅದು ಬಿಟ್ರೆಮ್ಮ, ನಾವೆಲ್ಲರೂ ಏನೋ ಹೇಳಕ್ಕೆ ಇಷ್ಟಪಡ್ತೀವಿ ಸಿನಿಮಾದಲ್ಲಿ, ಅದೂ ನೋಡಿ ಕ್ಷಮಿಸೋದು ಹೆಂಗೆ ಜನಗಳನ್ನು ಅದು ಹೇಳ್ಕೊಡ್ತೀವಿ. ಒಂದು ಸ ಒಂದು ಸ್ಕ- ಕುಟುಂಬ ಅಂತ ಬಂದರೆ ಅದನ್ನು ಎಷ್ಟು ಸುಂದರವಾಗಿ ಮಾಡ್ಬೋದು ಅದನ್ನು ಹೇಳ್ಕೊಡ್ತೀವಿ. ಈಗ ಹ್ಯಾಂಡ್ ಪಿಕ್ ಮಾಡಿ ನಾನು ಇಷ್ಟೇ ಮಾಡೋದು ಅಂತ ಸಿ ಸೆಲೆಕ್ಟಿವ್ ಸೀಯಿಂಗ್, ಸೆಲೆಕ್ಟಿವ್ ಹಿಯರಿಂಗ್ ಆದರೆ ನಾವು ಏನು ಮಾಡೋಣ ಹೇಳಿ? ಬಟ್ ಅಲ್ಟಿಮೇಟ್ಲಿ ಕ್ವಶನಲ್ಲಿ ಅದ್ಭುತವಾದ ಒಂದು ಲೈನು, ಹತ್ತು ವರ್ಷದ ನಿಮ್ಮ ಸ್ಕೂಲು, ಎರಡು ವರ್ಷದ ನಿಮ್ಮ ಪಿ ಯು ಸಿ, ಒಂದು ನಾಲ್ಕು ವರ್ಷದ ಡಿಗ್ರಿ ಹೇಳ್ಕೊಡೋಕ್ಕಾಗದೇ ಇರೋದು ಎರಡೂವರೆ ಗಂಟೆ ಸಿನಿಮಾ ಹೇಳ್ಕೊಡತ್ತೆ ಅನ್ನೋದು ಭಾಳ ಬಹಳ ಬಹಳ ದೊಡ್ಡ ತಪ್ಪು.
ಇದು ನಮ್ಮ ಪ್ರೊಮೋ ಶಾರ್ಟ್ಸ್.
ದಯವಿಟ್ಟು ಇಟ್ಕೊಳ್ಳಿ ಇದನ್ನು.
ಇದೇ ಸಿನಿಮಾಗೆ ಸಂಬಂಧಪಟ್ಟಂತೆ ಸರ್, ಈ ಕಾಪ್ನ ಪಾತ್ರ ಹಿಂದಿನ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಇತ್ತು, ಇಲ್ಲೂ ಇದೆ. You are speaking about the children ಇಲ್ಲಿ, ಅಂದರೆ ಮಕ್ಕಳು ಕಿಡ್ನಾಪ್, ಸಮಥಿಂಗ್ ಅಬೌಟ್ that. ಮಕ್ಕಳ ವಿಚಾರ ಬಂದಾಗ ಸರ್, ನಿಮ್ಮದೇ ಟ್ರೇಲರ್ನ ಡೈಲಾಗು ದಮ್ ಹೊಡೆಯೋದು ಕಮ್ಮಿ ಮಾಡಬೇಕು ಅಂತ. republic kannada ಇತ್ತೀಚೆಗೆ ಒಂದು ಸ್ಟಿಂಗ್ ಆಪರೇಷನ್ ಮಾಡ್ತು, ರಹಸ್ಯ ಕಾರ್ಯಾಚರಣೆ. ಸ್ಕೂಲ್ ಮಕ್ಕಳಿಗೆಲ್ಲ ಡ್ರಗ್ ಈಸಿಯಾಗಿ ಸಪ್ಲೈ ಆಗ್ತಿದೆ ಅಂತ ಹೇಳಿ. ಅಂದರೆ ಇದೊಂದು ಆರೋಪ ಇದೆ ಸಿನಿಮಾದಲ್ಲಿ ಹೀರೋಗಳು, I'm not speaking only about the Mark, ನೀವು ಕೊಟ್ಟಿರೋ ಸಂದೇಶವನ್ನು ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಕೇವಲ ಕೈಯಲ್ಲಿರೋ ಸಿಗರೆಟ್ ನೋಡಿ ಕಾಪಿ ಮಾಡೋದು ಮಾತ್ರ ಅಲ್ಲ, ನೀವು ದಮ್ ಹೊಡೆಯೋದನ್ನು ಕಮ್ಮಿ ಮಾಡಬೇಕು ಅನ್ನೋದನ್ನು ಕೂಡ ಗಮನಿಸಬೇಕು ಜನ ಅಂತ.
ಸಿ, ಎರಡು ಉತ್ತರ ಕೊಡ್ತೀನಿ ಇದಕ್ಕೆ, ನೀವು ಹೇಳಿದ್ದಕ್ಕೆ ಆಮೇಲೆ ಬರ್ತೀನಿ. ಮೊದಲನೇದು, ಸಿನಿಮಾ ಮೇಲೆ ಎಲ್ಲ ಜವಾಬ್ದಾರಿ ಹಾಕ್ಬೇಡಿ. ಸಿನಿಮಾ ಸ್ಕೂಲ್ ಅಲ್ಲ. ಏನಾಗಿದೆ, ಈಸಿ ಟಾರ್ಗೆಟ್ ಆಗಿದೆ. ಯಾರಿಗಾರು ಏನಾರು ಆಯ್ತಾ ಸಿನಿಮಾದವ್ರು ಯಾರು ಬರ್ತಾ ಇಲ್ಲ, ಏನಾರು ಆಯ್ತಾ ಸಿನಿಮಾದವ್ರು ಹೇಳ್ಕೊಟ್ರು ಅಂದರೆ ಸಿನಿಮಾದಲ್ಲಿ ಎಷ್ಟೋ ಸಾವಿರ ಒಳ್ಳೇದು ಹೇಳ್ಕೊಟ್ಟಿದ್ದು, ಅದನ್ನೇ ಕಲ್ತಿಲ್ಲ. ಸಿನಿಮಾದಲ್ಲಿ ಎಲ್ಲ ಹೇಳ್ತೀವಿ ನಾವು, ಯಾವುದೋ ಒಂದೊಂದು ತೊಗೊಂಡು. ಸಿನಿಮಾ is not that. ಸ್ಕೂಲೇ ಹೇಳ್ಕೊಡೋಕ್ಕಾಗದೇ ಇರೋದು. ಹತ್ತು ವರ್ಷ ಒಂದು ಸ್ಕೂಲಲ್ಲಿ ಓದಿರ್ತೀರಿ, ಎರಡು ವರ್ಷ ಪಿ ಯು ಸಿ ಓದಿರ್ತೀರಿ, ಮೂರು ನಾಲ್ಕು ವರ್ಷ ಇದರಲ್ಲಿ ಡಿಗ್ರಿಯಲ್ಲಿ ಓದಿರ್ತೀರಿ. ಅದೇ ಹೇಳ್ಕೊಡೋಕ್ಕಾಗದೇ ಇರೋದು ಎರಡೂವರೆ ಗಂಟೆ ಸಿನಿಮಾ ಹೆಂಗೆ ಹೇಳ್ಕೊಡತ್ತೆ ನಿಮಗೆ? ಒಂದು ತಂದೆ ತಾಯಿ ಒಟ್ಟಿಗೆ ಮೂವತ್ತು ಮೂವತ್ತೈದು ವರ್ಷ ಬೆಳೆದಿರ್ತೀವಿ, ಅವರೇ ಹೇಳ್ಕೊಡೋಕ್ಕಾಗದೇ ಇರೋದು ಒಂದು ಎರಡೂವರೆ ಗಂಟೆ ಸಿನಿಮಾ ಹೆಂಗೆ ಹೇಳ್ಕೊಡೋಕ್ಕಾಗುತ್ತೆ? It is an easy target because ಅಲ್ಲಿ ನೇಮ್ ಇದೆ, ಫೇಮ್ ಇದೆ, ದುಡ್ಡಿದೆ ಅನ್ನೋಕ್ಕೂ ಎಲ್ಲ ಸಿನಿಮಾ ಸಿನಿಮಾ ಸಿನಿಮಾ. ಯಾಕಮ್ಮ ಜನದ ಸಮಾಜ ಕಳಕಳಿ ನಿಮಗಿಲ್ವಾ ನಮಗಿಲ್ವಾ? ಒಬ್ಬ ಪುಸ್ತಕ ಬರೆಯೋನಿಗೂ ಇದೆ, ಪ್ರಾವಿಷನಲ್ ಸ್ಟೋರ್ ಇಟ್ಟವ್ರಿಗೂ ಇರಬೇಕು, ಪ್ರತಿಯೊಬ್ಬರಿಗೂ ಇರಬೇಕು ಸಮಾಜ ಅಂದಮೇಲೆ. Let me tell you, ಏನೇ ಬಂದರೂ ಸಿನಿಮಾ ಮಾತ್ರ ಜವಾಬ್ದಾರರಲ್ಲ. ಈಗ ನೀವು ಡ್ರಗ್ ವಿಚಾರಕ್ಕೆ ಬರ್ತೀನಿ, ಅದು ಹೇಳಿದ್ರಿ. ಎತ್ತಿ ವಾಯ್ಸು ನಿಮಗಿರೋ ತಾಕತ್ತು ನಮಗಿಲ್ಲ ಸಿನಿಮಾದವ್ರಿಗೆ. ನಮ್ದು ಎರಡೂವರೆ ಗಂಟೆ ಅಷ್ಟೇ ಇರೋದು ಕಾಲ್ಸ, ಅದು ಆ ಎರಡೂವರೆ ಗಂಟೆ ಹೇಳೋದಕ್ಕೆ ಒಂದು ವರ್ಷ ಒದ್ದಾಡ್ತೀವಿ ನಾವು. ನೀವು ನೆಕ್ಸ್ಟ್ ಎರಡೂವರೆ ಗಂಟೆ ಮಾಡೋ ನ್ಯೂಸ್ ಈ ಎರಡೂವರೆ ಗಂಟೆ ಡಿಸೈಡ್ ಮಾಡ್ಬೋದು, ಎತ್ರಿ. ಆ್ಯಂಡ್ ಇನ್ನೊಂದೇನಾಗುತ್ತೆ, ಪವರ್ ಹಿಡ್ಕೊಂಡು ಕೂತಿರೋದು ಯಾರು ರಾಜಕೀಯದಲ್ಲಿ? ಅವ್ರು ಡಿಸೈಡ್ ಮಾಡಿದ್ರೆ ಪವರ್ ಇರೋದು ಯಾರ ಕೈಲಿ ಈ ಕಡೆ ಹ್ಯಾಂಡಲ್ ಮಾಡೋಕ್ಕೆ? ಪೊಲೀಸವ್ರ ಕೈ. You think they can do? They will finish everything like that.
ಬಟ್ ಆ ಸ್ಟೆಪ್ಸ್ ಅವ್ರು ತಗೊಬೇಕಾಗತ್ತೆ, ಕರೆಕ್ಟ್? ಈಗ ನಾನು ಎಷ್ಟೇ ಸಿನಿಮಾ ಮಾಡಿದ್ರು ನನ್ನ ಮಗುನ ಸ್ಕೂಲಿಗೆ ಕಳಿಸಿದಾಗ ಆ ಟೀಚರ್ ಮೇಲೆ ಡಿಪೆಂಡ್ ಆಗ್ಬೋದು. ಇಲ್ಲ ಇಲ್ಲ ಸ್ಕೂಲ್ಗೆ ಹೋಗ್ಬೇಡ, ಸಿನಿಮಾ ನೋಡ್ಕೊಳ್ಳಿ ಅಂತ ಹೇಳೋಕ್ಕಾಗುತ್ತ ನಾನು?
ಹ್ಮ್
ದಮ್ ಹೊಡೆಯೋದು ಕಮ್ಮಿ ಮಾಡು is definitely not a moral science. ಆ ಸಂದರ್ಭಕ್ಕೆ ಬೇಕಾಗಿರುವಂಥ ಒಂದು ಸಿಚುವೇಶನ್ ಅದು ನಾವು ಮಾತಾಡ್ತೀವಿ. But all said and done, yes, certain ethics ಬಿಟ್ಟು ನಾವು ಹೋಗಬಾರ್ದು, ಅದು ವೈಯಕ್ತಿಕ ಆಗುತ್ತವ. ನನ್ನ ಸಿನಿಮಾದಲ್ಲಿ ಇದೆಲ್ಲ ಇರ್ಕೂಡ್ದು, ಅದು ನನ್ನ ವೈಯಕ್ತಿಕ.
ಹ್ಮ್ ಹ್ಮ್
ಅವ್ರ ಸಿನಿಮಾದಲ್ಲಿ ಇರ್ಕೂಡ್ದು, ಅದು ಇಂಟರ್ಫಿಯರೆನ್ಸ್, ಅದು ಅವ್ರಿಗೆ ಬಿಟ್ಟಿದ್ದು. ಅಲ್ಟಿಮೇಟ್ಲಿ ನೋಡೋದು ಯಾರು? ನೀವು. ನೀವು ಡಿಸೈಡ್ ಮಾಡಿ ನಿಮಗೇನು ಬೇಕು. ನಿಮಗೆ ಯಾವುದೋ ಒಂದು ಆಗಲಿಲ್ಲ ಅಂದ ಮಾತ್ರಕ್ಕೆ ಅವ್ರದ್ದು ಧ್ವನಿ ಎತ್ಬಿಟ್ಟು ಅದು ಯಾಕೆ ಮಾಡ್ತಾ ಇದ್ದಾರೆ ಅವರು, ಅದೆಲ್ಲ ತಪ್ಪು. ಆದರೆ ಅವ್ರು ತಪ್ಪಾದ್ರೆ ಜೈಲೊಳಗಿರ್ಬೇಕಿತ್ತಲ್ಲ, ಎತ್ಕೊಂಡು ಹೋಗ್ಬೇಕಿತ್ತಲ್ಲ ಅವ್ರನ್ನ. ಈಗ ನಾನು ನಾಳೆ ಏನಾರ ತಪ್ಪು ಮಾಡಿ ನನ್ನ ಸಿನಿಮಾ ಮೂಲಕ ಏನಾರ ತಪ್ಪು ಹೇಳಿದ್ರೆ ಏನಾರು ಆಗತ್ತವ? ನಾನು as long as you know that you are not doing anything wrong, you are okay, isn't it? ಈಗ ನಿಮ್ದು ನ್ಯೂಸ್ ತೊಗೊಳೋಣ, ಎಲ್ಲಿವರೆಗೆ ನೀವು ತಪ್ಪು ದಾರಿಯಲ್ಲಿ ನ್ಯೂಸ್ ಮಾಡಲ್ವೋ ನಿಮ್ಮದು ನ್ಯೂಸ್ ನ್ಯೂಸೇ. ದಾರಿ ತಪ್ಪುದಲ್ಲಿ ನಿಮಗೂ ಡೆಫಾರ್ಮೇಷನ್ ಬರ್ತವೆ. How you fight it is secondary. I am only talking the surface level, correct?
Understood.
ಇಲ್ಲಿರ್ಬೇಕಾದ್ರೆ cinema ಬಂದ್ಬಿಟ್ಟು ಸಿನಿಮಾ ಮೇಲೆ ಎಲ್ಲ ಹಾಕೋದು ತಪ್ಪಾಗತ್ತೆ. Number one, I will not agree.
ಹ್ಮ್
ನಮಗೂ ಜವಾಬ್ದಾರಿ ಇರಬೇಕು. ಇಲ್ಲದೆ ಇರೋದನ್ನ ಹೇಳಿ ಏನೋ ತಲೆಯಲ್ಲಿ ತುರ್ಕಕ್ಕೆ ಹೋಗ್ಬಿಡಿ ಜನಗಳಿಗೆ ಪರ್ಸ್ಪೆಕ್ಟಿವ್ ಅನ್ನೋದು. ಅದು ಬಿಟ್ರೆಮ್ಮ ನಾವೆಲ್ಲರೂ ಏನೋ ಹೇಳಕ್ಕೆ ಇಷ್ಟಪಡ್ತೀವಿ ಸಿನಿಮಾದಲ್ಲಿ, ಅದೂ ನೋಡಿ ಕ್ಷಮಿಸೋದು ಹೆಂಗೆ ಜನಗಳನ್ನು ಅದು ಹೇಳ್ಕೊಡ್ತೀವಿ. ಒಂದು ಸ ಒಂದು ಕುಟುಂಬ ಅಂತ ಬಂದರೆ ಅದನ್ನು ಎಷ್ಟು ಸುಂದರವಾಗಿ ಮಾಡ್ಬೋದು ಅದನ್ನು ಹೇಳ್ಕೊಡ್ತೀವಿ. ಈಗ ಹ್ಯಾಂಡ್ ಪಿಕ್ ಮಾಡಿ ನಾನು ಇಷ್ಟೇ ಮಾಡೋದು ಅಂತ ಸಿ ಸೆಲೆಕ್ಟಿವ್ ಸೀಯಿಂಗ್, ಸೆಲೆಕ್ಟಿವ್ ಹಿಯರಿಂಗ್ ಆದ್ರೆ ನಾವು ಏನು ಮಾಡೋಣ ಹೇಳಿ. ಬಟ್ ಅಲ್ಟಿಮೇಟ್ಲಿ ಕ್ವಶನಲ್ಲಿ ಅದ್ಭುತವಾದ ಒಂದು ಲೈನು, ಹತ್ತು ವರ್ಷದ ನಿಮ್ಮ ಸ್ಕೂಲು, ಎರಡು ವರ್ಷದ ನಿಮ್ಮ ಪಿ ಯು ಸಿ, ಒಂದು ನಾಲ್ಕು ವರ್ಷದ ಡಿಗ್ರಿ ಹೇಳ್ಕೊಡೋಕ್ಕಾಗದೇ ಇರೋದು ಎರಡೂವರೆ ಗಂಟೆ ಸಿನಿಮಾ ಹೇಳ್ಕೊಡತ್ತೆ ಅನ್ನೋದು ಭಾಳ ಬಹಳ ಬಹಳ ದೊಡ್ಡ ತಪ್ಪು.
ಇದು ನಮ್ಮ ಪ್ರೊಮೋ ಶಾರ್ಟ್ಸ್.
ದಯವಿಟ್ಟು ಇಟ್ಕೊಳ್ಳಿ ಇದನ್ನು.